ఒక కోటి రూపాయలు నా అకౌంట్కి వేసి కట్ చేసుకొని పోండి. ఎవరు కావాలి కండువాలు వేయనన్నా.
కోటి రూపాయలు.
తెలుసు నీ క్వశ్చన్ నువ్వు తీసుకుని నా క్వశ్చన్ నాకు ఇప్పుడే. మీరు తీసుకోండి రా, ఏం వాళ్ళే తీసుకున్నప్పుడు.
ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ರು, ಟೈಮ್ ತೊಗೊಂಡಿದ್ರು, ಫೋರ್ ಡೇಸ್ ಮಾಡಿಲ್ಲ. ಇನ್ನು ಮೂವತ್ತು.
ಸರ್ಕಾರಿ ಕೆರೆಯಲ್ಲಿ ರೈತರು ಅನಧಿಕೃತವಾಗಿ ಕೊರೆದಿರುವ ಕೊಳವೆ ಬಾವಿಗಳನ್ನು ಗ್ರಾಮ ಪಂಚಾಯಿತಿ ವಶಕ್ಕೆ ಪಡೆಯುವ ವೇಳೆ ಅಧಿಕಾರಿಗಳು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ನಡೆದು, ನಮ್ಮ ಜೀವನಾಡಿಯಾಗಿರುವ ಕೊಳವೆ ಬಾವಿಗಳನ್ನು ನಮ್ಮಿಂದ ಕಿತ್ತುಕೊಂಡರೆ ಕುಟುಂಬ ಸಮೇತ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರೈತರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌನಚೆರುಪಲ್ಲಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿನ ಕೆರೆಯಲ್ಲಿ ಗೌನಚೆರುಪಲ್ಲಿ ಗ್ರಾಮದ Dasappa bin late Doddadasappa, Ramachandrappa bin Ramappa, Muniyappa bin Narappa, G S Shivashankar Reddy ಮತ್ತು ರೆಡ್ಡಪ್ಪ ಎಂಬ ರೈತರು ಅನಧಿಕೃತವಾಗಿ ಕೆರೆಯಲ್ಲಿ ಕೊಳವೆ ಬಾವಿಗಳನ್ನು ಕೊರೆಸಿಕೊಂಡಿದ್ದು, ಕೆರೆಯಲ್ಲಿ ಅನಧಿಕೃತವಾಗಿ ಕೊರೆಸಿರುವ ಕೊಳವೆ ಬಾವಿಗಳನ್ನು ವಶಕ್ಕೆ ಪಡೆದುಕೊಳ್ಳಬೇಕೆಂದು ಗೌನಚೆರುಪಲ್ಲಿ ಗ್ರಾಮದ ಹಲವರು ತಹಸೀಲ್ದಾರ್ ಅವರಿಗೆ ದೂರು ನೀಡಿರುವ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ಒಂದು ಬಾರಿ ಸರ್ವೆ ನಡೆಸಿ ಕೆರೆಯಲ್ಲಿನ ಕೊಳವೆ ಬಾವಿಗಳನ್ನು ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಲು ಎರಡು ತಿಂಗಳುಗಳ ಕಾಲ ರೈತರಿಗೆ ಕಾಲಾವಕಾಶ ನೀಡಲಾಗಿತ್ತು. ಆದರೆ ರೈತರು ಕೊಳವೆ ಬಾವಿಗಳನ್ನು ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಲು ಒಪ್ಪದ ಕಾರಣ ಶುಕ್ರವಾರ ಬೆಳಗ್ಗೆ ಮುರುಗಮಲ್ಲ ನಾಡ ಕಚೇರಿ ಪ್ರಭಾರಿ ಡೆಪ್ಯೂಟಿ ತಹಸೀಲ್ದಾರ್ ಮೋಹನ್ ಹಾಗೂ ಕಂದಾಯ ನಿರೀಕ್ಷಕ ರಮೇಶ್ ರವರ ನೇತೃತ್ವದಲ್ಲಿ ಬಟ್ಲಹಳ್ಳಿ, ಕೆಂಚಾರ್ಲಹಳ್ಳಿ, ಕೇಳೂರು ಪೊಲೀಸರ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕೊಳವೆ ಬಾವಿಗಳನ್ನು ವಶಕ್ಕೆ ಪಡೆಯಲು ಮುಂದಾದಾಗ ಅಧಿಕಾರಿಗಳು ಹಾಗೂ ರೈತರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಕೊನೆಗೂ ಅಧಿಕಾರಿಗಳು ಹಾಗೂ ಪೊಲೀಸರ ಮನವೊಲಿಕೆಯಿಂದ ಕೆಲ ಷರತ್ತುಗಳಿಗೆ ರೈತರು ಒಪ್ಪಿ ಪೆದ್ದೂರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರಪರೆಡ್ಡಿರವರ ವಶಕ್ಕೆ ತಮ್ಮ ಕೊಳವೆ ಬಾವಿಗಳನ್ನು ಬಿಟ್ಟುಕೊಡಲು ಒಪ್ಪಿಕೊಂಡು ಮುಚ್ಚಳಿಕೆಗಳಿಗೆ ರೈತರು ಸಹಿ ಹಾಕಿದ್ದಾರೆ. ಈ ವೇಳೆ ರೈತ ನಾರಾಯಣಸ್ವಾಮಿ ಮತ್ತಿತರ ರೈತರು ಮಾತನಾಡಿ, ಕಂದಾಯ ಇಲಾಖೆ ನೀಡಿರುವ ಎಲ್ಲ ರೀತಿಯ ದಾಖಲೆಗಳನ್ನು ಹೊಂದಿರುವ ನಮ್ಮ ಜಮೀನಿನಲ್ಲಿಯೇ ನಾವು ಸರ್ಕಾರದ ಗಂಗಾ ಕಲ್ಯಾಣಿ ಯೋಜನೆಯಡಿಯಲ್ಲಿ ಕೊಳವೆ ಬಾವಿಯನ್ನು ಕೊರೆಸಿಕೊಂಡು ಲಕ್ಷಾಂತರ ರುಗಳನ್ನು ಸಾಲ ಸೋಲ ಮಾಡಿ ಕೊಳವೆ ಬಾವಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಖರೀದಿ ಮಾಡಿರುತ್ತೇವೆ ಮತ್ತು ಕೊಳವೆ ಬಾವಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಪರ್ಮಿಷನ್ ಲೆಟರ್ ಕೂಡ ನೀಡಿದ್ದು, ಆಗ ಕೊಳವೆ ಬಾವಿ ಸರ್ಕಾರಿ ಕೆರೆಯಲ್ಲಿರುವುದೆಂದು ತಮಗೆ ತಿಳಿದಿರಲಿಲ್ಲವೇ ಎಂದು ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿರುವ ಅವರು, ಸರ್ಕಾರವೇ ನಮಗೆ ಕೊಳವೆ ಬಾವಿ ಕೊರೆಸಿ ಈಗ ಸರ್ಕಾರವೇ ನಮ್ಮಿಂದ ಕೊಳವೆ ಬಾವಿಯನ್ನು ಕಿತ್ತುಕೊಳ್ಳುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಅಧಿಕಾರಿಗಳು ರಾಜಕೀಯ ಒತ್ತಡಗಳಿಗೆ ಮಣಿದು ವಿನಾಕಾರಣ ನಮ್ಮ ಕೊಳವೆ ಬಾವಿಗಳನ್ನು ಕಿತ್ತುಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದು, ಈಗಾಗಲೇ ಈ ಕೊಳವೆ ಬಾವಿಗಳನ್ನೇ ನಂಬಿಕೊಂಡು ನಮ್ಮ ಜೀವನ ಸಾಗುತ್ತಿದೆ. ಲಕ್ಷಾಂತರ ರು ಬಂಡವಾಳ ಹಾಕಿ ಬದನೆ, ಟೊಮೊಟೊ ಮತ್ತಿತರ ಬೆಳೆಗಳನ್ನು ಬೆಳೆಯುತ್ತಿದ್ದು, ಅಧಿಕಾರಿಗಳು ಬೆಳೆ ನಮ್ಮ ಕೈಗೆ ಬರುವವರೆಗೆ ಕೊಳವೆ ಬಾವಿ ನೀರು ಹರಿಸಿಕೊಳ್ಳಲು ಅವಕಾಶ ನೀಡಬೇಕು. ಇಲ್ಲವಾದಲ್ಲಿ ಕೊಳವೆ ಬಾವಿಯನ್ನು ನಂಬಿಕೊಂಡು ಜೀವನ ಮಾಡುತ್ತಿರುವ ನಮ್ಮ ಕುಟುಂಬವೆಲ್ಲ ಕೊಳವೆ ಬಾವಿ ಬಳಿ ಬಂದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಸರ್ವೆ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಬಟ್ಲಹಳ್ಳಿ ಪೊಲೀಸರಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪೆದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರಪರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಭಿಲಾಷ್, ಭಾಸ್ಕರ್, ಗ್ರಾಮದ ರೈತರಾದ ಸುಬ್ರಹ್ಮಣಿ, ವೆಂಕಟರಮಣಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಇಪ್ಪತ್ತೈದರಂದು ಮಾನ್ಯ ತಹಶೀಲ್ದಾರ್ ಚಿಂತಾಮಣಿ ತಾಲೂಕುರವರ ಆ, ಆದೇಶದಂತೆ ಗೌನಿಚರಪಲ್ಲಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಮೂವತ್ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಸರ್ಕಾರಿ ಕೆರೆಯಲ್ಲಿ ಶ್ರೀ ದಾಸಪ್ಪ ಬಿನ್ ಆ, ದೊಡ್ಡ ದಾಸಪ್ಪ ಎಂಬುವರವರು ಸರ್ಕಾರಿ ಕೆರೆಯಲ್ಲಿ ಒಂದು ಕೊಳವೆ ಬಾವಿಯನ್ನ ಅನಧಿಕೃತವಾಗಿ ಕೊರೆದಿರುತ್ತಾರೆ. ಈ ಅನಧಿಕೃತವಾಗಿ ಕೊರೆದಿ
ಇಲ್ಲ, ಗೌರ್ಮೆಂಟಿಂದ ಕೊಟ್ಟಿರೋದು ಸರ್.
ಅನಧಿಕೃತವಾಗಿ ಕೊರೆದಿರುವುದನ್ನು ಮತ್ತೊಮ್ಮೆ ಪರಿಶೀಲಿಸಲಾಗಿ ಇದು ನಮ್ಮ ಕೆರೆ ಸರ್ಕಾರಿ ಕೆರೆಯಲ್ಲಿ ಜಿ ಪಿ ಎಸ್ ಕೋಆರ್ಡಿನೇಟ್ ಬಂದಿರುವುದರಿಂದ ಈ ಸರ್ಕಾರಿ ಕೊ- ಕೊಳವೆ ಬಾವಿಯನ್ನು ಈ ದಿನ ನಮ್ಮ ಉಪ ತಹಶೀಲ್ದಾರ್ ಹಾಗೂ ಶಿವಕುಮಾರ್ ಸರ್ ಮತ್ತೆ ಪಂಚಾಯತಿ ಅಧ್ಯಕ್ಷರಾದ ಬೈರೆಡ್ ಯರಪ್ಪ ರೆಡ್ಡಿರವರ ನೇತೃತ್ವದಲ್ಲಿ ಆ, ಪೆದ್ದೂರ್ ಪಂಚಾಯತಿ ಪಿ ಡಿ ಒ ಸದಸ್ಯರು ಹಾಗೂ ಗೋನಿಚರಪಲ್ಲಿ ಗ್ರಾಮದ ಸದಸ್ಯರಾದ ಅವರ ಸಮ್ಮುಖದಲ್ಲಿ ಪೆದ್ದೂರ್ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿಕಾರಿಯಾದ ಕರಿಬಸಪ್ಪ ಸರ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಸರ್, ನೀವು ಹ್ಯಾಂಡ್ ಓವರ್ ತಗೊಂಡು ಇದನ್ನ ಪಂಚಾಯತಿಗೆ ತಗೊಂಡು ನೀವು ಅದನ್ನ ಏನ್ ಮಾಡಬೇಕು ಅಂತ ನಿಮ್ಮ ಹೈಯರ್ ಆಫೀಸರ್ಸ್ ಹತ್ರ ಮಾತಾಡ್ಕೊಂಡು ನೀವು ಅದನ್ನ ಇತ್ಯರ್ಥಪಡಿಸ್ಬೋದಾಗಿರುತ್ತೆ ಸರ್. ಇದನ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಹಿಂಗೆ ನೋಡಿ ಸರ್, ಹಂಗೆ ಇಟ್ಕೊಳ್ಳಿ ಸರ್.
ಸರ್, ಒಂದು ನಿಮಿಷ. ಇದು ಆ, ಕೆರೆ ಅಂಗಲಿಗೆ ಬರತ್ತೆ ಅಂತ ಹೇಳ್ಬಿಟ್ಟು ಬಂದು ಎಲ್ಲ ನಮ್ಮ ತಹಶೀಲ್ದಾರ್ ಸಾಹೇಬರು ಎಲ್ಲ ಬಂದು E O P D O ಎಲ್ಲ ಬಂದು ಇದು ಮಾಡಿದರು. ನಾವು ಯಾವುದೇ ರೀತಿ ಕಾನೂನಿಗೆ ನಾವು ಉಲ್ಲಂಘನೆ ಮಾಡಬಾರ್ದಂತ ನಾವು ಅವ್ರ ಸಮ್ಮುಖದಲ್ಲಿ ಓಕೆ ಸರ್ ನೀವೇನೋ ಮಾಡಿ ಅಂತ ಹೇಳಿದ್ವಿ. ಸೊ ಒಂದೇನಂದರೆ ನಾವು ಸುಮಾರು ಬಡವರು ಸರ್, ರೈತರು ಬದುಕಕ್ಕೆ ಯಾವುದೇ ಇದರಲ್ಲೇ ರೈತರು ಬದುಕಕ್ಕೆ ಆಗ್ತಾ ಇಲ್ಲ. ಅವ್ರು ನಾವು ಮಾಡಿರೋ ಕೆಲಸದಲ್ಲಿ ನಾವೇನು ಇದು ಮಾಡೋಕ್ಕೆ ಹೋಗಲ್ಲ. ನಾವು ಸಪೋರ್ಟ್ ಮಾಡ್ಬೇಕಂತ ಸಪೋರ್ಟ್ ಮಾಡಿದ್ದೀವಿ. ಆದರೆ ನಾವು ಇಪ್ಪತ್ತು ಜನ ಇದ್ದೀವಿ ಸರ್, ನಮ್ಮ ಮನೇಲಿ ಇಪ್ಪತ್ತು ಜನ ಇದ್ದೀವಿ. ಇದು ಬಿಟ್ಟರೆ ನಮಗೆ ಬೇರೆ ಅನುಕೂಲ ಏನೂ ಇಲ್ಲ ಸರ್. ಆದರೆ ಈ ಗೌರ್ಮೆಂಟ್ಗೆ ಇದಕ್ಕೆ ರೈತರು ಬದುಕೋ ಇದ್ದೇ ಇಲ್ಲ ಸರ್. ಸರ್, ನಾರಾಯಣ ಸ್ವಾಮಿ ಅಂತ, ನಮ್ಮ ಚಿಂತಾಮಣಿ ತಾಲೂಕು ಪೆದ್ದೂರು ಪಂಚಾಯತಿ ಗೊಂಚರ್ಪಲ್ಲಿ ಗ್ರಾಮ. ಈಗ ಏನಪ್ಪ ಅಂದರೆ ಕೆರೆ ಅಂಗಲದಲ್ಲಿ ಬರುತ್ತೆ ಬೋರ್ ಅಂತ ಹೇಳ್ಬಿಟ್ಟು ನಮ್ಮ ತಹಶೀಲ್ದಾರು ಬಂದ್ಬಿಟ್ಟು ಏಕಾಏಕಿ ಬಂದುಬಿಟ್ಟು ಬೋರ್ವೆಲ್ಲ ನೀವು ಆರ್ಥಿಕ ನಮ್ಮ ಕೆರೆ ಅಂಗಳದಲ್ಲಿದೆ, ಇಮಿಡಿಯೇಟ್ಲಿ ಬಂದು ನೀವು ಅದನ್ನು ತೆರವು ಮಾಡಬೇಕಂತ ಏಕಾಏಕಾಗಿ ಬಂದಿದ್ದಾರೆ. ಸುಮಾರು ನಾವು ಒಂದು ನಲವತ್ತು ವರ್ಷದಿಂದ ನಾವು ಬೋರ್ವೆಲ್ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ. ಈ ಬೋರ್ವೆಲ್ಲು ಕೊಟ್ಟಿರೋದೇ ಗೌರ್ಮೆಂಟ್ ಸರ್ಕಾರದಿಂದ, ಗಂಗಾ ಕಲ್ಯಾಣ ಯೋಜನೆ ಅಂಬೇಡ್ಕರ್ ನಿಗಮದಲ್ಲಿ ಕೊಟ್ಟಿರೋದು ಇಪ್ಪತ್ತು ವರ್ಷ ಮುಂಚೆ, ಬಡವರು ಅಂತ ಹೇಳ್ಬಿಟ್ಟು. ನಾವು ಬಡವರು ಸರ್, ನಾವು ಬೋರ್ ಹಾಕ್ಕೊಂಡಿದ್ದೀವಿ. ಈಗ ಬಂದುಬಿಟ್ಟು ಏಕಾಏಕವಾಗಿ ಬೋರ್ ಕಿತ್ಕೋಬೇಕು ಅಂತ ಹೇಳ್ಬಿಟ್ಟು ಈಗ ದೌರ್ಜನ್ಯ ಮಾಡಿ ಎಲ್ಲ ಬರೀ ರಾಜಕೀಯ ಉದ್ದೇಶದಿಂದನೂ ಮಾನಸಿಕ ಇವ್ರನ್ನ ಏನಾದರೂ ಮಾಡಿ ಇವ್ರನ್ನ ಇದು ಮಾಡಬೇಕು ಅನ್ನೋಕ್ಕೋಸ್ಕರ ಈ ಥರ ಮಾಡಿ ನಮ್ಮನ್ನು ಈಗ ನೋಡಿ ಏಕಾಏಕವಾಗಿ ಪಂಚಾಯತ್ ಹ್ಯಾಂಡ್ ಓವರ್ ತೊಗೋಬೇಕಂತ ಇದ್ದಾರೆ. ನಾವು ಇಪ್ಪತ್ತು ಜನ ಇದೀವಿ ಸರ್ ನಮ್ಮ ಮನೆಯಲ್ಲಿ, ಇಪ್ಪತ್ತು ಜನ ಇದರಿಂದ ಜೀವನ ಮಾಡ್ತಾ ಇದೀವಿ. ನಮ್ಗೆ ಜಮೀನು ಬೇಕಾಗಿಲ್ಲ ಸರ್, ಇದರಲ್ಲಿ ಬರೀ ಒಂದು ನೀರು ಬಿದ್ದರೆ ಸಾಕು. ಆ ನೀರುಕೋಸ್ಕರ ನಾವು ಇದು ಮಾಡ್ತಾ ಇದೀವಿ. ನಾವು ಎಲ್ಲೋ ಒಂದು ಕಡೆ ಪ ಬೆಲೆ ಬಳ್ಕೋತೀವಿ, ಈ ನೀರು ಇಲ್ದಿರ ಮಾಡ್ಬೇಕನ್ನೋದು ಅವ್ರ ಉದ್ದೇಶ ಸರ್. ಬರೀ ರಾಜಕೀಯ ಬಿಟ್ಟರೆ ಇನ್ನೇನು ಇಲ್ಲ. ಕೆಲವರು ನಮ್ಮ ಗ್ರಾಮ ಪಂಚಾಯತಿದವರು, ಆಪೋಸಿಟ್ ಪಾರ್ಟಿಯವರು, ಇವರೆಲ್ಲ ಹೋಗ್ಬಿಟ್ಟು ನಮಗೆ ಮಿನಿಸ್ಟ್ರು ಇದಿದೆ ಅದಿದೆ ರೆಕಮೆಂಡ್ ಇದೆ ಅದು ಇದು ಅನ್ನೋದು, ಏಕಾಏಕವಾಗಿ ಲೆಟರ್ಗಳು ಕೊಡೋದು, ನಮ್ಮನ್ನು ಬದುಕಕ್ಕೆ ಬಿಡ್ತಾ ಇಲ್ಲ ಸರ್. ನಾವು ಸತ್ತೋಗಕ್ಕೂ ರೆಡಿ ಇದ್ದೀವಿ, ಆದರೆ ಈ ಭೂಮಿ ಇದಕ್ಕೆ ಬಿಟ್ಟರೆ ನಮ್ಗೆ ಏನೂ ಇಲ್ಲ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಇದೇನಾದರೂ ಪಂಚಾಯತ್ ಅವರಾಗಲಿ, ತಹಶೀಲ್ದಾರ್ ಆಗಲಿ, ಡಿ ಸಿ ಅವರಾಗಲಿ ಏಕಾಏಕವಾಗಿ ಕಿತ್ಕೊಂಡ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತೀವಿ ಸರ್. ಇದರಿಂದ ನಾವು ಇದು ಬಿಟ್ಟರೆ ನಮ್ಗೆ ಜೀವನನೇ ಇಲ್ಲ. ದಯವಿಟ್ಟು ನಮಗೆ ನಿಮ್ಮ ಕಡೆಯಿಂದ ಇದು ಮಾಡಿಸಿ ನಾವು ರೈತರನ್ನ ಉಳಿಸ್ಕೊಡಿ ಸರ್, ಪ್ಲೀಸ್.
మునియప్ప బోర్దోలు ఇచ్చినాం, నీళ్ళు పడా పెద్దూరుకి పంచాయతీకి సెక్రటరీని పిలుచుకొచ్చిందా. సెక్రటరీని తీసుకొచ్చిందే జీపీ జీపీఎస్ చేపిస్తుంది. ఆ తనికా ఎత్తుకుని రవిని రవిని వాళ్ళకి ఇస్తుంది. రవిని ఇంకా పోయి చిక్కబలాపురం పోండి ఆడిచ్చిరే. ఆ తనికా వచ్చేసి మళ్ళీ ఈ తవ సర్వీస్ చేసుకుంటే సర్వీస్ చేసుకునిందే ఎత్తుకుందే మళ్ళా తహసీల్దార్ తవ రెవెన్యూ సర్టిఫికేట్ తీసుకునే దానికి ఇచ్చేసిమే. ఇచ్చేసినప్పుడు మళ్ళీ ఇది నమకు సర్వీస్ ఇచ్చిరే. ఇచ్చినప్పుడు మళ్ళీ ఈ పొద్దు వాళ్ళ సర్వే వాడు వచ్చింది, అక్కడ చెరువు ఉండేది.
కాదు, ఆరై ఆరై వచ్చి అక్కడ ఇచ్చి కొలుసుకోపోయినది మాకే దమ్ తీసుకోపోయింది దుడ్డు తీసుకొని
చెరువు చెరువు ఆ బండి ఇంకా అవతలకే ఉండేది చెరువు. చెరువు ఆ బండి ఇంకా అవతలకు ఉన్నప్పుడు నీకు చెరువు చేరేలేదు,
ಅದೇ ಇದೆ ಸರ್, ಇದೆ ಇದೆ ఆట్నిక్ ఆట్నిక్
దాటికి అక్కడ సార్ నీళ్ళు వచ్చేది.
అటు అక్కడే చెరువు ఉండేది.
అక్కడ.
వాళ్ళు అప్పుడు వచ్చిందని నీకు చెరువు చేరాలి తప్ప అని చెప్పేసారు రెవెన్యూ వాళ్ళు. ఇప్పుడు మళ్ళీ ఇది రాజకీయం పెట్టుకునేసి కుతంత్రం వల్ల ఈ ఉండు ఉండు వాళ్ళు ఇది చేసుకునేసి ఇప్పుడు చెరుకు చేరుతుంది, చెరుకు చేరుతుంది వాళ్ళు నన్ను ఒత్తడి చేస్తుండేది.
సుధాకర్ రెడ్డి అంత రాజకీయం చేసిన పడుపు చేస్తున్నారు స్వామి.
చెరుకు చేరాలది నాది, నాది టీసీఎస్ ఇదంతా డాక్యుమెంట్ అంతా అంతా ఉండదు. నేను కోర్టుకు పింటే కోర్టులో నమ్మకు అయింది, కోర్టులో అయింటే మీరు నన్ను ఇట్లా దౌర్జన్యం చేస్తున్నారు అని చెప్పేసి నేను రా ఇచ్చి ఇప్పుడు ఈయన చేస్తున్నది ఎవరు ఆరయ్య, రమేష్ అంటానే ఆరయ్య.
ఓ ఇది ఊరు చేరండి ఇది.
ఆ ఆరయ్య వచ్చి మిసికిల్తే వచ్చి నన్ను నాకు బాగలేదు, బెంగళూరు ఇంకా పోయి వచ్చి నన్ను ఇప్పుడు హార్ట్ హార్ట్ పేషెంట్, నేను బెంగళూరు ఇంకా వచ్చింటే నాకు చాలా అటాచ్ చేస్తా ఉన్నాడు. నువ్వు నువ్వేమి అంత ఇది అదే ఇది అని అంటా ఉన్నాడు ఆయన. లేదు నాదే ఇది అని నేను చెప్పినా కూడా వింటా ఉండలేదు ఎవరో ఈ రమేష్ అనేవాడు ఆరయ్య. వినకుండా వచ్చేసి పోలీసు వాళ్ళ తోడుకొచ్చి దౌర్జన్యం చేపించి నా మీద ఎగదోలే అన్నాడు. నాకు ఇప్పుడు రొంచి పానానికి రొంచ ఎఫెక్ట్ తెలుస్తూ ఉంది వైజాగ్ వైజాగ్ పనికి.
ఇప్పుడు ఏమి ఇదేమి ఒత్తు ఇది కనెక్షన్ కట్ చేయాలంటున్నారా?
కలెక్షన్ కట్ చేయాలా నాకు. ఇప్పుడు నేను సుమారుగా ఇరవై లక్షలే అన్నాను బండవాళము. ఇరవై లక్షలే అంటే ఇది కట్ చేయనారంటే నాది ఆడ పంట ఇంటి పిడుస్తుంది. వంకాయలు ఉన్నాయి, టమాటా ఉంది, ఈ టేజ్లో ఉండదు, ఆ టేజ్లో ఉండదు, అంత ఉండదు నాకు కలెక్షన్. ఇది కట్ చేయనారంటే నాది పోయిడుస్తుంది.
అంతా ఆరేయాల.
మా ఊర్లో గౌంచర్పల్లి గ్రామంలో వీళ్ళు పీడిఓ అవి అంతా చేరేసి ఈ బోర్లు చేసుకోవాలా, చెరువుకి ఇది చేసుకోవాలని చెప్పేసి మా ఇది చేసుకున్నారు. అందుకోసం మా పంటలు ఉన్నాయి, వేలాది రూపాయలు బడవాళ్ళు అంతా వేసినాం మేము. అందుకోసం మాకు ఈ పంటలు అంతా అయిపోయేంత వరకు మాకు ఈ అవకాశం ఇవ్వాలని చెప్పేసి మేము చెప్తున్నాము. ఇది చెప్తాను కూడా వాళ్ళు ఇంట్లో దౌర్జన్యం చేసి ఇది చేసి చేసి మేము మా పంచాయతీ అక్వైర్ చేసుకోవాలని చెప్పేసి మా మీద దౌర్జన్యం చేస్తున్నారు. పీడిఓను ఆర్ఐ అందరూ కోర్టులో కేసు ఉన్నా కూడా మీకు స్టే అయినా కూడా మేము దౌర్జన్యం చేసి ఉన్నా కూడా మేము మీద పెరుకుంటామని చెప్పేసి మాతో దౌర్జన్యం చేసి మాతో గలాట్ చేసి మేము సీల్ చేస్తామని చెప్పి మాట ఇది చేస్తున్నారు అన్నమాట. అంతా పోలీసు బందోబస్తు ఉన్నా పోలీసులు కూడా మాతో దౌర్జన్యం చేసి చేస్తున్నారు.
ಸರ್, ನಮ್ಮದು ಗೋಂಚರ್ಪಲ್ಲಿ ಗ್ರಾಮ. ಇದು ಸುಮಾರು ಎರಡು ವರ್ಷಗಳಿಂದ ಕೆರೆ ಸರ್ವೆ ಮಾಡ್ತಾ ಇದ್ದಾರೆ. ಕೆರೆ ಸರ್ವೆ ನಂಬರ್ ಬಂದು ಐವತ್ನಾಲ್ಕು. ಅದರ ಕೆರೆ ಸುತ್ತಲೂ ಸುಮಾರು ಅಂದರೆ ಒಂದು ಇಪ್ಪತ್ತ್ಮೂರು ಜನ ರೈತರು ಪೋಡಿ ಜಮೀನ್ದಾರರಿದ್ದಾರೆ. ಅವರು ಪಾಪ ಅವ್ರ ಜಮೀನಲ್ಲಿ ಬೋರ್ ಹಾಕ್ಕೊಂಡು ಏನೋ ಒಂದು ಮೀಟ್ರ್ ಹಂಗೋ ಹಿಂಗೋ ಇಲ್ಲ ಅವ್ರ ಜಮೀನು ಅಂತ ಹಾಕ್ಕೊಂಡಿದ್ದಾರೆ ಬೋರ್ವೆಲ್ಗಳು. ಇವಾಗ ಬೋರ್ವೆಲ್ಗಳು ಹಾಕ್ಕೊಂಡು ಇವಾಗ ಟೊಮೊಟೊ, ಬದನೆ, ಬೇರೆ ಬೇರೆ ತರಕಾರಿ ಬೆಳೆಗಳು ಹಾಕ್ಕೊಂಡು ಅದನ್ನೇ ಪರ್ಯಾಯ ಕಸಬಾಗಿ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಾಗ ಸುಮಾರು ಎರಡು ವರ್ಷದಿಂದ ಇದು ಐದಾರನೇ ಐದಾರು ಸತಿ ಬಂದು ಪದೇ ಪದೇ ಹಿಂಸೆ ಮಾಡ್ತಾ ಇದ್ದಾರೆ ರೈತರಿಗೆ. ಅದನ್ನು ರೈತರು ನೋಡಿ ಒಂದೇ ಸತಿ ಎರಡು ಸತಿ ನೋಡಿ ಮತ್ತೆ ಚಿಂತಾಮಣಿ ಪ್ರಥಮ ದರ್ಜೆ ಸಿವಿಲ್ ನ್ಯಾಯಾಲಯದಲ್ಲಿ ಹೋಗಿ ಮೂರು ಜನ ರೈತರು ಅಫಿಡವಿಟ್ಟು ಸಹ ಸಲ್ಲಿಸಿ ಸ್ಟೇ ಸಹ ತಗೊಂಡಿರ್ತಾರೆ. ಏನು I P number ಏನಿದೆಯೋ ಸರ್ವಿಸ್ ಕೊಟ್ಟಿರೋದು ಅದ್ರ ಮುಖಾಂತರ ಸ್ಟೇನು ಕೊಟ್ಟಿದ್ದಾರೆ. ಅವರು ಎ ಡಬ್ಲ್ಯೂ ಸಾರ್ ಏನು ಹೇಳ್ತಾರೆ ಅಂದರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರು ಅದ್ರ ಸ್ಟೇ ಮೇಲೆ ನಾವು ಯಾವುದೇ ಕಾರಣಕ್ಕೂ ಬಂದು ಪವರ್ ಡಿಸ್ಕನೆಕ್ಟ್ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಇವ್ರು ಆರ್ ಐ ಸಾಹೇಬರು ಮತ್ತು ಇವ್ರು ಕಂದಾಯ ಇಲಾಖೆಯವರು ಏನು ಹೇಳ್ತಾರೆ ಅಂದರೆ, ನಮ್ಮದು ನಾವು ಬೌಂಡ್ರಿ ತೆಗೆದಿದ್ದೀವಿ, ಕೆರೆ ಒಳಗಡೆ ಬಂದಿದೆ, ನಾವು ಡಿಸ್ಕನೆಕ್ಟ್ ಮಾಡ್ತೀವಿ, ನಾವು ಪಂಚಾಯತ್ಗೆ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ, ನೀವು ಬಿಟ್ಕೊಡ್ಬೇಕು ಅಂತ ಪದೇ ಪದೇ ಫೋರ್ಸ್ ಮಾಡಿ ಬಿಟ್ಕೊಡ್ತಾ ಬಂದು ದ ಪೊಲೀಸನ್ನ ಬಂದೋಬಸ್ತ್ಗೆ ಹಾಕ್ಕೊಂಡು ನಾವೇನೇ ಮಾತಾಡೋಕ್ಕೆ ಅವಕಾಶ ಮಾಡ್ದಿರ ಅವರು ಇವತ್ತೆಲ್ಲ ರೈಟಿಂಗಲ್ಲಿ ಬರ್ಕೊಂಡು ಅವರಾಗ ಅವರೇ ಎಲ್ಲ ಬೋರ್ಗಳ ಹತ್ರ ಹೋಗಿ ತಗೊಂಡಿದ್ದಾರೆ ಫೋಟೋಗಳೆಲ್ಲ ಇಳಿಸ್ಕೊಂಡು. ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ಕೋರ್ಟಲ್ಲಿ ಏನಿದೆಯೋ ಇನ್ನೊಂದು ಸತಿ ರೀಸರ್ವೆ ಕೆರೆ ರೀಸರ್ವೆ ಮಾಡಿ ಏನಿದೆಯೋ ಅವ್ರಿಗೋದ್ರೆ ಅವ್ರಿಗೆ ಬಿಟ್ಬಿಡ್ತೀವಿ, ನಮ್ಗೇನು ಬೇಕಾಗಿಲ್ಲ. ನಮ್ಮ ಜಮೀನು ಒಳಗಡೆ ಬಂದರೆ ನಮಗೆ ಬಿಟ್ಕೊಡ್ಬೇಕು. ಅಷ್ಟುವರೆಗೂ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ರೀಸರ್ವೆಗೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ನಮಗೆ ಆಗಲ್ಲ. ಅದು ಅಷ್ಟುವರೆಗೂ ನಮಗೆ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ನಮಗೆ ಅವಕಾಶ ಬೇಕು, ಬೋರಲ್ಲಿ ನೀರು ಬೆಳೆಗಳಿಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೇ.
ಈಗ
ಅಷ್ಟೊಂದಾಗಿ ದೌರ್ಜನ್ಯ ಆಗಿ ಬಂದರೆ ನಾವು ಸಹಾಯಕ್ಕಾದರೂ ರೆಡಿ, ಆದರೆ ನೀರು ಮಾತ್ರ ಅದು ಬಿಟ್ಟರೆ ನಮ್ಗೆ ಬೇರೆ ಏನು ಬದುಕಕ್ಕೆ ದಾರಿ ಇಲ್ಲ ಸರ್. ಆಯಿತಾ? ನಮಗೆ ಸಪೋಸು ಏಕಾಏಕಿ ಬೇಕಂದ್ರೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ನಾವು ಬೇರೆ ಏನಾದರೂ ಅನುಕೂಲ ಮಾಡ್ಕೋತೀವಿ. ಅಷ್ಟು ಒಳಗಡೆಗೆ ಏಕಾಏಕಿ ಬಂದುಬಿಟ್ಟು ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂದರೆ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಅದನ್ನು ರಾಜ್ಯ ಸರ್ಕಾರ ಆಗಲಿ, ನಮ್ಮ ಇಲ್ಲಿರೋ ಚಿಂತನೆ ಎಮ್ ಎಲ್ ಎ ಆಗಲಿ, ನಮ್ಮ ತಹಶೀಲ್ದಾರ್ ಸಾಹೇಬ್ರಾಗಲಿ, ಅದರಿಂದ ಎಲ್ಲರೂ ಸೇರಿ ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ, ರೈತರನ್ನು ಉದ್ಧಾರ ಮಾಡಬೇಕಂತ ಇದು ಮಾಡ್ಕೋತೀವಿ ಸರ್, ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.